ರೊಸಾರಿಯೋ ಸರ್, ಈಗ ಬೇಸಿಕ್ ಪ್ರಶ್ನೆ ಇರೋದು ಸೌಜನ್ಯ ನ್ಯಾಯ ಬೇಕು. ಸೌಜನ್ಯ ನ್ಯಾಯ ಬೇಕು ಅಂತಂದ್ರೆ ಈಗಾಗಿರುವ ತನಿಖೆ ಬಗ್ಗೆ ನಂಬಿಕೆ ಕಳ್ಕೊಂಡಿದೆ, ಹೊಸದಾಗಿ ತನಿಖೆ ಆಗ್ಬೇಕು ಅಂತಲೋ ಅಥವಾ ಕಾನೂನಾತ್ಮಕ ಹೋರಾಟ ಮುಂದುವರಿಬೇಕು ಅಂತಲೋ ಮುಂದೋಗ್ಬೇಕು. ಅದಾಗ್ತಾ ಇಲ್ಲ ಒಂದ್ ಕಡೆ. ಇನ್ನೊಂದ್ ಕಡೆಯಲ್ಲಿ SIT ರಚನೆ ಇದೇ ಹೋರಾಟಗಾರರ ಆಗ್ರಹದ ಮೇಲಾಯ್ತು. ಇದೀಗ SIT ಅಧಿಕಾರಿಗಳ ಮೇಲೂ ಕೂಡ ಆಕ್ಷೇಪ ವ್ಯಕ್ತಪಡಿಸಲಾಗ್ತಾ ಇದೆ. SIT ಅಧಿಕಾರಿಗಳೇನೆ ಚಿನ್ನಯ್ಯನ ಮೇಲೆ ಪ್ರಭಾವ ಬೀರಿದ್ದಾರೆ, ಆತನ ಹೇಳಿಕೆ ತೀರಿಸಲಿಕ್ಕೆ SIT ಅಧಿಕಾರಿಗಳೇ ಕಾರಣ. ಅಂದ್ರೆ ಈ ನೆಲದ ಕಾನೂನು ವ್ಯವಸ್ಥೆ ಮೇಲೆ, ಇಲ್ಲಿರುವ ತನಿಖಾ ಸಂಸ್ಥೆಗಳ ಮೇಲೆ ಯಾವುದ್ರ ಮೇಲೂ ನಂಬಿಕೆ ಇಲ್ಲ ಅಂತಂದ್ರೆ ನ್ಯಾಯ ಹೇಗ್ ಸಿಗುತ್ತೆ? ಕೇವಲ ಬೀದಿ ಹೋರಾಟಗಳಲ್ಲಿ ಮಾತ್ರನಾ ಅಂತ ಹೇಳಿ.
ಸರಿ, ನೀವು ಕೊನೆಗೊಂದು ವಾಕ್ಯ ಹೇಳಿದ್ರಿ, ತನಿಖಾ ಸಂಸ್ಥೆಗಳ ಮೇಲೆ ವಿಶ್ವಾಸ ಇಲ್ಲ ಅಂತ ಹೇಳಿ. ಈಗ ನೋಡಿ, ಈ ಪ್ರಕರಣದ ಈಗ ಸೌಜನ್ಯ ಅಲ್ಲ, ಪರವಾಗಿಲ್ಲ, ಈಗ ಸರಿ,
ಹ್ಮ್ ನಾನ್ ಹೇಳಿದ್ದಲ್ಲ ಸರ್, ತಿಮರೋಡಿ ಅವ್ರು ಹೇಳಿದ್ದು, ನಂದಲ್ಲ. ಹಾ,
ನಿಮ್ ತಿಮರೋಡಿ
ಆಯ್ತು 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 ಆಯ್ತು, ಓಕೆ.
ನಮ್ಮೆಲ್ಲರ ತಿಮರೋಡಿ ಸರ್, ಅವ್ರು ಸೌಜನ್ಯ ಪರ ಹೋರಾಟಗಾರರು. ಹೇಳಿ, ಅವರು ಉತ್ತರ ಕೊಡ್ಲಿ, ಹೇಳಿ ಸರ್.
ಅರ್ಜುನ, ಇದಕ್ಕೂ ಉತ್ತರ ಕೊಟ್ಬಿಡಿ ದಯಮಾಡಿ.
ಮಾತಾ
ನೀವು ಸುಪ್ರೀಂ ಕೋರ್ಟ್ ಯಾಕೆ ಹೋಗ್ತಿಲ್ಲ ಅಂತ ಉತ್ತರ ಕೊಟ್ಬಿಡಿ ಪ್ಲೀಸ್.
ಅಲ್ಲ, ಮಾತಾಡುವಾಗ ಅಡ್ಡ ಬರಬೇಡಿ, ನೀವು ಮಾತಾಡ್ಲಿಕ್ಕೆ ಬಿಡಿ, ಆಗ ತಾನೇ ಉತ್ತರ ಕೊಡ್ಲಿಕ್ಕೆ ಸರಿ.
ಆಯ್ತು ಸರ್, ಹೇಳಿ ಹೇಳಿ, ಮುಂದುವರ್ಸಿ.
ಓಕೆ, ಈಗ ನೋಡಿ, ಒಂದು ಕಾಮನ್ ಫ್ಯಾಕ್ಟರ್ ಹೇಳ್ತೇನೆ ನಾನು.
ಹ್ಮ್
ಈಗ ಎಲ್ಲರೂ ಕೇಳೋದು ಸೌಜನ್ಯನಿಗೆ ನ್ಯಾಯ ಬೇಕು, ಅದರಲ್ಲಿ ಏನಾದ್ರೂ ವಿವಾದ ಉಂಟಾ? ಇಲ್ಲ, ಸರಿ ಅಲ್ವಾ?
ಹ್ಮ್ ಹ್ಮ್ ಹ್ಮ್
Common factor. ಈಗ ಹದಿಮೂರು ವರ್ಷ ಆಯ್ತು ಆಕೆಯ ಅತ್ಯಾಚಾರ ಕೊಲೆ ಆಗಿ ಹದಿಮೂರು ವರ್ಷ ಆಯ್ತು, ಇನ್ನೂ ನ್ಯಾಯ ಸಿಕ್ಕಿಲ್ಲ. ಇದು ಕೂಡ ಕಾಮನ್ ಫ್ಯಾಕ್ಟರ್, ಎಲ್ಲರೂ ಒಪ್ಪುವಂತದ್ದು, ಸರಿ ತಾನೆ?
ಹ್ಮ್
ಓಕೆ. ಆಮೇಲೆ ಯಾಕೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ತನಿಖೆ ಸರಿಯಾಗಿ ಆಗಿಲ್ಲ, ಅದು ಕೂಡ ಎಲ್ಲರೂ ಫ್ಯಾಕ್ಟರ್, ಸರಿಯಾ?
ಹ್ಮ್
ಅದಕ್ಕೆ ಯಾರು ವಿರೋಧ ಮಾಡಲ್ಲ. ಸರಿ ಸರಿ ತನಿಖೆ ಆಗಿದೆ ಅಂತ ಯಾರು ಹೇಳ್ತಾರೆ? ಇಲ್ಲ, ತನಿಖೆ ಸರಿ ಆಗ್ಲಿಲ್ಲ, ಅದಕ್ಕೋಸ್ಕರ ನ್ಯಾಯ ಸಿಕ್ಕಿಲ್ಲ, ಇದು ಕೂಡ ಕಾಮನ್ ಫ್ಯಾಕ್ಟರ್, ಸರಿ ಅಲ್ವಾ?
ಹ್ಮ್
ಓಕೆ. ಈಗ ನೋಡಿ, ಈಗ ತನಿಖೆ ಸರಿ ಆಗಿಲ್ಲ ಯಾಕೆ? ಆ ಪ್ರಶ್ನೆಗೆ ನಾವು ಬರೋಣ. ಮತ್ತೆ ಯಾವ ನಮ್ಗೆ ಧರ್ಮಸ್ಥಳ, ಯಾವ ದೇವಸ್ಥಾನ, ಯಾರ ಹೆಸರು ಬೇಡ, ಜಸ್ಟ್ ಅದನ್ನು ಹಳಿ ತಪ್ಪಿಸಿದವರು ಯಾರು?
ಹ್ಮ್ ಹ್ಮ್
ಸೌಜನ್ಯ ಕೊಲೆ ಪ್ರಕರಣವನ್ನು ಹಳಿ ತಪ್ಪಿಸುವುದು ಆಗಿನ ತನಿಖಾಧಿಕಾರಿ ಯೋಗೀಶನಿಂದ ಹಿಡಿದು ಗೃಹ ಮಂತ್ರಿಯಾಗಿದ್ದ ಆರ್ ಅಶೋಕ ಅವರ ಮೇಲೆ ಕ್ರಮ ಆಗಲಿ,
ಹೌದು.
ರೀ, ತಲೆಗೆಲ್ಲ
ಅವರನ್ನು ತನಿಖೆರಿಸಿ ಅಂತ ನೀವು ನೀವು
ಅಲ್ಲ ಸರ್, ಮುಗ್ಸ್ಲಿ ಅವರು, ಮುಗ್ಸ್ಲಿ ಸರ್ ಅವರು, ಮುಗ್ಸ್ಲಿ ಸರ್ ಅವರು.
ಪೆಟ್ಟೈತೇನ್ರಿ ನಿಮ್ಗೆ? ಆರು ಲಕ್ಷ ಎಲ್ರಿ ಇದ್ರ ಅವಾಗ? ಬರೀ ಮೂರ್ ತಿಂಗಳಾಗಿ, ಈ ನಾಲ್ಕು ತಿಂಗಳಿದ್ದು ಎನ್ಕ್ವೈರಿ ಶುರು ಮಾಡಿದಾಗ ಸಿದ್ದರಾಮಯ್ಯ ಸರ್ಕಾರ ಇತ್ತು.
ಆಯ್ತು, ನೀವ್ ಹೇಳಿದ್ರೆ ಮುಗೀತು ಮುಗೀತು.
ಸ್ವಲ್ಪ ಅಲ್ಲ, ಹುಚ್ಚುಚ್ಚಾಗಿ ಮಾತಾಡೋದು ನೋಡಿ ಚಾನಲ್ ಅಲ್ಲಿ ಕೂತ್ಕೊಂಡು.
ಇವಾಗ ಉತ್ತರ ಕೊಡ್ಲಿ, ಉತ್ತರ ಕೊಡ್ಲಿ ಸರ್ ಅವರು, ಉತ್ತರ ಕೊಡ್ಲಿ
ಅಲ್ಲ, ನೀವು ಮಧ್ಯ ಮಾತಾಡಿದರೆ ಈ ರೀತಿಯಲ್ಲಿ ಪ್ರಶ್ನೆ ಕೇಳಿ ಮಧ್ಯ
ಯಾರ್ ಯಾವ ಟೈಮಲ್ಲಿ ಎನ್ಕ್ವೈರಿ ಆಗಿದ್ದು?
ಚಂದ್ರಶೇಖರ್ ಸರ್,
ಮಾತಾಡಿದರೆ
ಯಾರ
ಉತ್ತರ ಕೊಡ್ಲಿ ಅವರು.
ನಿಮ್ಗೆ ಉತ್ತರ
ಟೈಮಲ್ಲಿ ಎನ್ಕ್ವೈರಿ ಆಗಿದ್ದು? ಜ್ಞಾನ ಇದೆ
ಅಲ್ಲ,
ಕೇಳುವಷ್ಟು ಧೈರ್ಯ ನಿಮ್ಗೆ
ಮಾತಾಡ್ಬೇಕಾರೆ.
ಆರ್ ಅಶೋಕ್ ಅವರೇ ಸ್ಪಷ್ಟನೆ ಕೊಟ್ಬಿಟ್ಟಿದ್ದಾರೆ, ವೀಕ್ಷಕರು ನೋಡಿದ್ದಾರೆ, ಅದೇ ವಿಚಾರ ಚರ್ಚೆ ಬೇಡ
ಇಲ್ಲ ಅಂದ್ರೆ ಉತ್ತರ ಕೇಳಿ.
ಎನ್ಕ್ವೈರಿ ಸಿದ್ದರಾಮಯ್ಯ ಸರ್ಕಾರ ಟೈಮಲ್ಲಿ.
ಸರ್. ಇವಾಗ ಸಮಯ ಜಾಸ್ತಿ ಇಲ್ಲ, ವಿಷಯಕ್ಕೆ ಬನ್ನಿ ಸರ್. ರಾಬರ್ಟ್ ಸರ್, ವಿಷಯಕ್ಕೆ ಬನ್ನಿ ಬೇಗ
ಅಲ್ಲ, ನಾವು ವಿಷಯ ಮಾತಾಡುವಾಗ ನೀವು ಅಡ್ಡ ಮಾಡಿದರೆ ಹೇಗೆ ಉತ್ತರ ಕೊಡ್ಲಿ? ನೋಡಿ,
ಹೇಳಿ ಸರ್, ಪ್ಲೀಸ್.
ಬಾಯಿಗೆ ಬಂದಂಗೆಲ್ಲ ಹೇಳಕ್ ಕಾಲ ಕೇಳಕ್ ಕೂತ್ಕೊಳ್ಳೋದಲ್ಲ, ನಿಮ್ ವಿಷಯ
ಬಿಡಿ ಸರ್, ಬಿಡಿ ಬಿಡಿ,
ಯಾಕೆ ನ್ಯಾಯ ಸಿಗ್ಲಿಲ್ಲ?
ತಪ್ಪೋದಿಕ್ ಜಾಗ ಅಲ್ಲ ಇದು. ಅಶೋಕ್ ಇದೆ ಪಾತ್ರ.
ಹೇಳಿ ಸರ್. ಸೌಜನ್ಯ ನ್ಯಾಯ ಬೇಕು, ಆಯ್ತು. ತನಿಖೆಯಲ್ಲಾದ ಲೋಪದೋಷಗಳು ಅದ್ ಯಾರೇ ಮಾಡಿರ್ಲಿ ಸರ್, ಅದನ್ನ ನ್ಯಾಯಸಮ್ಮತ ಕೋರ್ಟ್ಗೆ ಹೋಗ್ಬೇಕು.
ಬರೀ ಲೋಪದೋಷ ಅಲ್ಲ, ಬರೀ ಲೋಪದೋಷ ಅಲ್ಲ, ಇದು ವ್ಯವಸ್ಥಿತವಾಗಿ ಮುಚ್ಚಿ ಹಾಕಿದ್ದ ಪ್ರಕರಣ.
ಹಾ, ಸೊ ಅದನ್ನ ಆಚೆ ತರ್ಸೋದ್ ಹೇಗೆ?
ಬರೀ ಲೋಪದೋಷ ಅಂತ ಹೇಳ್ಬೇಡಿ, ವ್ಯವಸ್ಥಿತವಾಗಿ ಮುಚ್ಚಿ.
ಆಚೆ ತರ್ಸೋದ್ ಹೇಗೆ? ವ್ಯವಸ್ಥಿತವಾಗಿ ದಾರಿ ತಪ್ಪಿದವರು ಹಾಗೆ ಆ ಸಾಕ್ಷ್ಯಗಳನ್ನ ನಾಶ ಮಾಡಿಸಿದವ್ರನ್ನ ಆಚೆ ತರೋದ್ ಹೇಗೆ? ಕೇವಲ ಬೀದಿ ಹೋರಾಟ ಮಾಡ?
ಅಲ್ಲದೆ ಹೇಳ್ತಾ ಇದ್ದೇನೆ ನಾನು.
ಹಾ,
ಅದಕ್ಕೆ ತಮಗೆ ಉತ್ತರ ಬೇಕಿದ್ರೆ ಅದಕ್ಕೆ SIT ತನಿಖೆ ಆಗ್ಬೇಕು. ಅದಕ್ಕೆ ತಾನೇ SIT ರಚನೆ ಮಾಡಿದ್ದು.
SIT ಅಧಿಕಾರಿಗಳ ಮೇಲೆ ನಂಬಿಕೆ ಇಲ್ಲ.
ಎಲ್ಲಾ ಸಾವುಗಳಿಗೆ.
ಇಲ್ವಲ್ಲ ಸರ್ ಇವಾಗ
S I ಟಿಗೂ ಸೌಜನ್ಯಗೂ ಏನ್ರಿ ಸಂಬಂಧ?
ಅದು ಹೊರತುಪಡಿಸಿ ಅಂತ
ಇರ್ಬೋದು ಸರ್,
ಅದನ್ನ
ಮಾಡಿದ್ದಾರೆ ಹಳೆ.
ಇಲ್ದಲೇನೂ ಇರಬಹುದು, ಆದ್ರೆ
ನೋಡಿ,
ಹೊರತುಪಡಿಸಿ,
SIT ಅಧಿಕಾರಿಗಳ ಮೇಲೂ ಇಲ್ಲ.
ಇಲ್ಲಿ ಇಲ್ಲಿದೆ ಸಮಸ್ಯೆ, ಇಲ್ಲಿದೆ ಸಮಸ್ಯೆ.
ಅದನ್ನ ಹೊರತುಪಡಿಸಿ
ಈ ಮನುಷ್ಯರಿಗೆ ಏನು ಸಂಬಂಧ ಅಂತ ಕೇಳಿದರೆ ಹಳಿ ತಪ್ಪಿಸುವುದು ಇದೇ ಇದೇ ಶಕ್ತಿಗಳು, ಇದೇ ವ್ಯಕ್ತಿಗಳು. ಅದಕ್ಕೋಸ್ಕರ ಪ್ರಶ್ನೆ ಬರುದು ನೋಡಿ.
ಎನಿವೆ ಎನಿವೆ ನನಗೆ ಇನ್ನೊಂದು ಒಂದು ಒಂದು ಬಹಳ ಇಂಪಾರ್ಟೆಂಟ್
ಏನ್ರಿ ಮಾತಾಡ್ತಾ ನೀವು?
ಹಾಗೆ ತನಿಖೆ ಅಂತ ಹೇಳೋದು ಬಿಟ್ಟು ಏನ್ರಿ ಸಂಬಂಧ?
ಪ್ರಶ್ನೆಗೆ ಉತ್ತರ ಬೇಕು ಸುನಿಲ್ ಸರ್. ಈಗ ಆಯ್ತು ಸರ್, ಜನ ನೋಡಿದ್ದಾರೆ ತಿಳ್ಕೊಳ್ಳಿ.
ಪ್ರಶ್ನೆ ಇಲ್ಲ ಅಲ್ವಾ?
ಸುನಿಲ್ ಸರ್ ಸುನಿಲ್ ಸರ್ ಇವಾಗ ಧನಂಜಯ್ ಅವರು ಒಂದು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ಕೆ ವಿ ಧನಂಜಯ್ ಸರ್ ಅವರು. ಆ ಇದರಲ್ಲಿ ಏನ್ ಹೇಳಿದ್ದಾರೆ, ರಿಟ್ ಪಿಟಿಷನ್ ನಲ್ಲಿ ಏನು ಡಿಸ್ಮಿಸ್ ಆಯ್ತು ಅಥವಾ ಕೋರ್ಟ್ ನಿಂದ ಆರ್ಡರ್ ಬಂತು, ಅದಕ್ಕಾಗ್ಲಿ SIT investigation ಗಾಗ್ಲಿ ಯಾವುದೇ ರೀತಿ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಇದೆ. ಅದು ಲೈನ್ ಪೂರ್ತಿ ಓದ್ಲಿಕ್ಕೆ ಸಮಯ ಇಲ್ಲ, ಹಾಗಾಗಿ ಇದ್ರ ಸಾರಾಂಶ ಹೇಳಿದ್ದೇನೆ. ಹಾಗಾದ್ರೆ ಆ ರಿಟ್ ಪಿಟಿಷನ್ ಡಿಸ್ಮಿಸ್ ಆಗಿದ್ದಕ್ಕೂ SIT ರಚನೆ ಕನೆಕ್ಷನ್ ಇಲ್ವೇ ಇಲ್ವಾ?
ಒಂದು ಆಂಗಲ್ ನಲ್ಲಿ ನೋಡಕ್ ಹೋದ್ರೆ SIT ರಚನೆ ಮಾಡಿರುವಂತಹ ಮಾನದಂಡ ಬೇರೆ ಇದ್ರೂ ಕೂಡ ಸುಪ್ರೀಂ ಕೋರ್ಟ್ ನಲ್ಲಿ ಹೋದಂತ ಅರ್ಜಿ ಕೂಡ ತನಿಖೆ ಆಗ್ಬೇಕು ಅಂತಾನೆ ಹೋಗಿದ್ದು. ಸುಪ್ರೀಂ ಕೋರ್ಟ್ ನಲ್ಲಿ ವಜಾ ಆದ್ಮೇಲೆ it's A prudent citizen ಆಗಿ ಅಥವಾ ಒಬ್ಬರು ವಕೀಲರಾಗಿ ನಾವು ಗಮನಕ್ಕೆ ತರಬೇಕು ಸರ್ಕಾರಕ್ಕೆ, ಅಥವಾ ಇವನ್ SIT ಕೂಡ ಹೇಳಬೇಕು Supreme Court has dismiss my petition on these grounds ಅಂತ. ಬಟ್ ಇಲ್ಲಿ ಆಲ್ರೆಡಿ ಸರ್ಪ್ರೈಸಿಂಗ್ಲಿ the petitioner ಯಾರು ಅಂತ ಗೊತ್ತಿಲ್ಲದಿರೋದ್ರಿಂದ, ಟ್ರಿಪಲ್ ಎಕ್ಸ್ ಅಂತ ಮಾರ್ಕ್ ಮಾಡಿಕೊಟ್ಟಿರೋದ್ರಿಂದ ಅಲ್ಲಿ ಸುಪ್ರೀಂ ಕೋರ್ಟ್ ಹೋದಂತವ್ರು ಯಾರು, ಇಲ್ಲಿ SIT ಕೊಟ್ಟವ್ರು ಯಾರು, ಎರಡರ ಬಗ್ಗೆ ಎರಡರ ಬಗ್ಗೆ ಸ್ಪಷ್ಟತೆ ಇಲ್ಲ. ಮತ್ತು ನಮ್ಮ ಲೀಗಲ್ ಸಿಸ್ಟಮ್ ಅಲ್ಲಿ ನಾವೇನ್ ಹೇಳ್ತೀವಿ, ಒಂದು ಸಲ ಸುಪ್ರೀಂ ಕೋರ್ಟ್ ವರೆಗೂ ಯಾವ್ದನ್ನ ಪ್ರಕರಣ ಹೋಗಿ ಯಾವುದೋ ಕಾರಣದಿಂದ ಡಿಸ್ಮಿಸ್ ಆದಾಗ, ಈ ತನಿಖೆ ಡಿಸ್ಮಿಸ್ ಆದಾಗ ಯಾರೇ ಹೋದ್ರು ಕೂಡ ಒಂದು ಪ್ರಿನ್ಸಿಪಲ್ ಆಫ್ ಪ್ಯಾರಿಟಿ ಮೇಲೆ ಎಲ್ಲ ಡಿಸ್ಮಿಸ್ ಮಾಡ್ತಾರೆ. Because ಒಂದೇ ಪಿಟಿಷನ್ ಡಿಸ್ಮಿಸ್ ಆಗಿದೆ, ನಾವು ನಾವು ಅದಕ್ಕೆ ಕನ್ವಿನ್ಸ್ ಆಗಿಲ್ಲ, ಹಾಗಾಗಿ ನಾವು ಎಂಟರ್ಟೈನ್ ಮಾಡಲ್ಲ ಅಂತ ಹೇಳ್ತಾರೆ. ಬಟ್ SIT ತನಿಖೆಗೆ ಮಾಡಿದಾಗ ಖಂಡಿತ ಎಫೆಕ್ಟ್ ಇದೆ. ಸುಪ್ರೀಂ ಕೋರ್ಟ್ ತೀರ್ಪನ್ನು ಹೇಳಬೇಕಿತ್ತು, ಗಮನಕ್ಕೆ ತರಬೇಕಿತ್ತು, ಹೈಡ್ ಮಾಡಿರುವಂತ ತಪ್ಪು ಅನ್ನೋದೊಂದು ಅಭಿಪ್ರಾಯ.
ತಪ್ಪು. ಅಲ್ಲಿಗೆ ಇವತ್ತಿನ ಚರ್ಚೆಗೆ ಸಮಯ ಇದ್ದಿದ್ದಷ್ಟೇನೆ, ಬಟ್ ಬಹುಶಃ ನಾಳೆ ಕೂಡ ವಿಚಾರ ಕೈಗೆತ್ಕೊಂಡಾಗ ಪದೇ ಪದೇ ಈ ಮೂರು ಲಕ್ಷ ಕೋಟಿ ಆದಾಯ ದೇವಸ್ಥಾನದ್ದು ಇದು ಯಾಕೆ ಬರ್ತಿದೆ, ಸೌಜನ್ಯ ಹೋರಾಟ ನ್ಯಾಯ ಕಾನೂನಾತ್ಮಕವಾಗಿ ಯಾಕಾಗ್ತಿಲ್ಲ, ಕೇವಲ ಬೀದಿಲ್ ಮಾತ್ರ ಯಾಕಾಗ್ತಾ ಇದೆ? ಈಗ ವ್ಯಕ್ತಿಗಳ ಮೇಲೆ ಇರುವಂತಹ ಅಸಮಾಧಾನ, ಅವ್ರ ಬಗ್ಗೆ ಇರುವ ಅನುಮಾನ ಕ್ಷೇತ್ರದ ವಿರುದ್ಧವಾಗಿ ಯಾಕೆ ಪದೇ ಪದೇ ತಿರ್ಕೊಳ್ತಾ ಇದೆ? ಒಂದ್ ಅರ್ಧ ಗಂಟೆ ಮುಂಚೆ ಬರ್ಬೇಕಿತ್ತು ರಾಬರ್ಟ್ ಸರ್, ಈ ಪ್ರಶ್ನೆಗಳಿಗೆ ನಿಮ್ಮಿಂದ ಉತ್ತರ ಬೇಕಿತ್ತು. ಎನಿವೆ ನಾಳೆ ಸಾಧ್ಯ ಆದ್ರೆ ಜಾಯಿನ್ ಆಗಿ ಅಂತ ಹೇಳ್ತಾ ಇವತ್ತಿನ ಚರ್ಚೆಗೆ ಸಮಯ ಇದ್ದಿದ್ದಷ್ಟೇ.
ಅಲ್ಲ, ಉತ್ತರ ಕೊಡೋಣ. ನೀವು ಉತ್ತರ ಕೊಡ್ಲಿಕ್ಕೆ ಅವಕಾಶ ಕೊಟ್ಟರೆ ಉತ್ತರ ಕೊಡ್ತೇನೆ ನಾನು, ಮತ್ತೆ ಮಾತಾಡ್ಬಾರ್ದು.
ಮೇಡಮ್, ಸೌಜನ್ಯ ಕೇಸಲ್ಲಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಯಾರು ಸಂಬಂಧಪಟ್ಟವರು ಇದ್ದಾರೆ ಅವ್ರು ಹೋಗಿ ಸುಪ್ರೀಂ ಕೋರ್ಟ್ ನಲ್ಲಿ ಅಪೀಲ್ ಮಾಡ್ಲಿ
ಹೋಗ್ಲಿ ಅಂತಲೇ
ಇವ್ರು
ಹಾ
ಹೋಗ್ಲಿ ಅಂತಲೇ
ಹೋಗಲ್ಲ.
ಹೇಳಿದ್ದಾರೆ. ಅವ್ರು ಹೋಗಿ ಅವ್ರು ಹೋಗ್ಲಿಕ್ಕೆ ರೀಇನ್ವೆಸ್ಟಿಗೇಷನ್ ಆಗ್ತದೆ.
ಹೋಗ್ಲಿ ಅಂತ ಭಾವಿಸ್ತಾ ಹೋಗ್ಲಿ ಅಂತ ಭಾವಿಸ್ತಾ ಚರ್ಚೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ ಎಲ್ರಿಗೂ ಕೂಡ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ. ನೋಡ್ತಾ ಇರಿ republic kannada, ಇದು ನಿಮ್ಮ ಧ್ವನಿ. ರೊಸಾರಿಯೋ ಸರ್, ಈಗ ಬೇಸಿಕ್ ಪ್ರಶ್ನೆ ಇರೋದು ಸೌಜನ್ಯ ನ್ಯಾಯ ಬೇಕು. ಸೌಜನ್ಯ ನ್ಯಾಯ ಬೇಕು ಅಂತಂದ್ರೆ ಈಗಾಗಿರುವ ತನಿಖೆ ಬಗ್ಗೆ ನಂಬಿಕೆ ಕಳ್ಕೊಂಡಿದೆ, ಹೊಸದಾಗಿ ತನಿಖೆ ಆಗ್ಬೇಕು ಅಂತಲೂ ಅಥವಾ ಕಾನೂನಾತ್ಮಕ ಹೋರಾಟ ಮುಂದುವರಿಬೇಕು ಅಂತಲೂ ಮುಂದೆ ಹೋಗ್ಬೇಕು. ಅದಾಗ್ತಾ ಇಲ್ಲ ಒಂದ್ ಕಡೆ. ಇನ್ನೊಂದ್ ಕಡೆಯಲ್ಲಿ SIT ರಚನೆ ಇದೇ ಹೋರಾಟಗಾರರ ಆಗ್ರಹದ ಮೇಲಾಯ್ತು. ಇದೀಗ SIT ಅಧಿಕಾರಿಗಳ ಮೇಲೂ ಕೂಡ ಆಕ್ಷೇಪ ವ್ಯಕ್ತಪಡಿಸಲಾಗ್ತಾ ಇದೆ. SIT ಅಧಿಕಾರಿಗಳೇನೆ ಚಿನ್ನಯ್ಯನ ಮೇಲೆ ಪ್ರಭಾವ ಬೀರಿದ್ದಾರೆ, ಆತನ ಹೇಳಿಕೆ ತೀರಿಸಲಿಕ್ಕೆ SIT ಅಧಿಕಾರಿಗಳೇ ಕಾರಣ. ಅಂದ್ರೆ ಈ ನೆಲದ ಕಾನೂನು ವ್ಯವಸ್ಥೆ ಮೇಲೆ, ಇಲ್ಲಿರುವ ತನಿಖಾ ಸಂಸ್ಥೆಗಳ ಮೇಲೆ ಯಾವುದ್ರ ಮೇಲೂ ನಂಬಿಕೆ ಇಲ್ಲ ಅಂತಂದ್ರೆ ನ್ಯಾಯ ಹೇಗ್ ಸಿಗುತ್ತೆ? ಕೇವಲ ಬೀದಿ ಹೋರಾಟಗಳಲ್ಲಿ ಮಾತ್ರನಾ ಅಂತ ಹೇಳಿ.
ಸರಿ, ನೀವು ಕೊನೆಗೊಂದು ವಾಕ್ಯ ಹೇಳಿದಿರಿ, ತನಿಖಾ ಸಂಸ್ಥೆಗಳ ಮೇಲೆ ವಿಶ್ವಾಸ ಇಲ್ಲ ಅಂತ ಹೇಳಿ. ಈಗ ನೋಡಿ, ಈ ಪ್ರಕರಣದ ಈಗ ಸೌಜನ್ಯ ಅಲ್ಲ, ಪರವಾಗಿಲ್ಲ, ಈಗ ಸರಿ,
ಹ್ಮ್ ನಾನ್ ಹೇಳಿದ್ದಲ್ಲ ಸರ್, ತಿಮರೋಡಿ ಅವ್ರು ಹೇಳಿದ್ದು, ನಂದಲ್ಲ. ಹಾ,
ನಿಮ್ ತಿಮರೋಡಿ
ಆಯ್ತು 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 ಆಯ್ತು, ಓಕೆ.
ನಮ್ಮೆಲ್ಲರ ತಿಮರೋಡಿ ಸರ್, ಅವ್ರು ಸೌಜನ್ಯ ಪರ ಹೋರಾಟಗಾರರು. ಹೇಳಿ ಅವರು ಉತ್ತರ ಕೊಡ್ಲಿ, ಹೇಳಿ ಸರ್.
ಅರ್ಜುನ, ಇದಕ್ಕೂ ಉತ್ತರ ಕೊಟ್ಬಿಡಿ ದಯಮಾಡಿ. ನೀವು ಸುಪ್ರೀಂ ಕೋರ್ಟ್ ಯಾಕೆ ಹೋಗ್ತಿಲ್ಲ ಅಂತ ಉತ್ತರ ಕೊಟ್ಬಿಡಿ ಪ್ಲೀಸ್.
ಅಲ್ಲ, ಮಾತಾಡುವಾಗ ಅಡ್ಡ ಬರಬೇಡಿ, ನೀವು ಮಾತಾಡ್ಲಿಕ್ಕೆ ಬಿಡಿ, ಆಗ ತಾನೇ ಉತ್ತರ ಕೊಡ್ಲಿಕ್ಕೆ ಸರಿ.
ಆಯ್ತು ಸರ್, ಹೇಳಿ ಹೇಳಿ ಮುಂದುವರ್ಸಿ.
ಓಕೆ, ಈಗ ನೋಡಿ, ಒಂದು ಕಾಮನ್ ಫ್ಯಾಕ್ಟರ್ ಹೇಳ್ತೇನೆ ನಾನು.
ಹ್ಮ್
ಈಗ ಎಲ್ಲರಿಗೂ ಹೇಳೋದು ಸೌಜನ್ಯನಿಗೆ ನ್ಯಾಯ ಬೇಕು, ಅದರಲ್ಲಿ ಏನಾದ್ರೂ ವಿವಾದ ಉಂಟಾ? ಇಲ್ಲ, ಸರಿ ಅಲ್ವಾ?
ಹ್ಮ್ ಹ್ಮ್
Common factor. ಈಗ ಹದಿಮೂರು ವರ್ಷ ಆಯ್ತು ಆಕೆಯ ಅತ್ಯಾಚಾರ ಕೊಲೆ ಆಗಿ ಹದಿಮೂರು ವರ್ಷ ಆಯ್ತು, ಇನ್ನೂ ನ್ಯಾಯ ಸಿಕ್ಕಿಲ್ಲ. ಇದು ಕೂಡ ಕಾಮನ್ ಫ್ಯಾಕ್ಟರ್, ಎಲ್ಲರೂ ಒಪ್ಪುವಂತದ್ದು, ಸರಿ ತಾನೆ?
ಹ್ಮ್
ಓಕೆ. ಆಮೇಲೆ ಯಾಕೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ತನಿಖೆ ಸರಿಯಾಗಿ ಆಗಿಲ್ಲ, ಅದು ಕೂಡ ಎಲ್ಲರೂ ಫ್ಯಾಕ್ಟರ್, ಸರಿಯಾ?
ಹ್ಮ್
ಅದಕ್ಕೆ ಯಾರು ವಿರೋಧ ಮಾಡಲ್ಲ. ಸರಿ ಸರಿ ತನಿಖೆ ಆಗಿದೆ ಅಂತ ಯಾರಾದ್ರೂ ಹೇಳ್ತಾರೆ? ಇಲ್ಲ, ತನಿಖೆ ಸರಿ ಆಗ್ಲಿಲ್ಲ, ಅದಕ್ಕೋಸ್ಕರ ನ್ಯಾಯ ಸಿಕ್ಕಿಲ್ಲ, ಇದು ಕೂಡ ಕಾಮನ್ ಫ್ಯಾಕ್ಟರ್, ಸರಿ ಅಲ್ವಾ?
ಹ್ಮ್
ಓಕೆ. ಈಗ ನೋಡಿ, ಈಗ ತನಿಖೆ ಸರಿ ಆಗಿಲ್ಲ ಯಾಕೆ? ಆ ಪ್ರಶ್ನೆಗೆ ನಾವು ಬರೋಣ. ಮತ್ತೆ ಯಾವ ನಮ್ಗೆ dharmasthala, ಯಾವ ದೇವಸ್ಥಾನ, ಯಾರ ಹೆಸರು ಬೇಡ, ಜಸ್ಟ್ ಅದನ್ನು ಹಳಿ ತಪ್ಪಿಸಿದವರು ಯಾರು?
ಹ್ಮ್ ಹ್ಮ್
ಸೌಜನ್ಯ ಕೊಲೆ ಪ್ರಕರಣವನ್ನು ಹಳಿ ತಪ್ಪಿಸುವುದು ಆಗಿನ ತನಿಖಾಧಿಕಾರಿ ಯೋಗೀಶನಿಂದ ಹಿಡಿದು ಗೃಹ ಮಂತ್ರಿಯಾಗಿದ್ದ ಆರ್ ಅಶೋಕ.
ಹೌದು
ಅವರ ಮೇಲೆ ಕ್ರಮ ಆಗಲಿ, ಅವರನ್ನು
ರೀ, ತಲೆಗೆಲ್ಲ
ಅಲ್ಲ ಸರ್, ಮುಗಿಸ್ಲಿ
ತನಿಖೆರಿಸಿ ಅಂತ ನೀವು
ಕೆಟ್ಟೈತೇನ್ರಿ ನಿಮ್ಗೆ?
ಅವರು, ಮುಗಿಸ್ಲಿ ಸರ್ ಅವರು, ಮುಗಿಸ್ಲಿ ಸರ್ ಅವರು.
ಆರು ವರ್ಷ ಎಲ್ರಿ ಇದ್ರ ಅವಾಗ? ಬರೀ ಮೂರ್ ತಿಂಗಳಾಗಿ ನಾಲ್ಕು ತಿಂಗಳಿದ್ದು ಎನ್ಕ್ವೈರಿ ಶುರು ಮಾಡಿದಾಗ ಸಿದ್ದರಾಮಯ್ಯ ಸರ್ಕಾರ ಇತ್ತು.
ಆಯ್ತು, ನೀವ್ ಹೇಳಿದ್ರೆ ಮುಗೀತು ಮುಗೀತು, ಇವಾಗ ಉತ್ತರ ಕೊಡ್ಲಿ, ಉತ್ತರ ಕೊಡ್ಲಿ ಸರ್
ಸ್ವಲ್ಪ ಅಲ್ಲ, ಹುಚ್ಚಿಚ್ಚಾಗಿ ಮಾತಾಡೋದು ನೋಡಿ ಚಾನಲ್ ಕೂತ್ಕೊಂಡು.
ಅಲ್ಲ, ನೀವು ಮಧ್ಯ ಮಾತಾಡಿದರೆ ಈ
ಅವರು, ಉತ್ತರ ಕೊಡ್ಲಿ
ಯಾರ್ ಯಾವ ಟೈಮಲ್ಲಿ ಎನ್ಕ್ವೈರಿ ಆಗಿದ್ದು?
ರೀತಿಯಲ್ಲಿ ಪ್ರಶ್ನೆ ಕೇಳಿ ಮಧ್ಯ ಮಾತಾಡಿದರೆ
ಚಂದ್ರಶೇಖರ್ ಸರ್, ಉತ್ತರ ಕೊಡ್ಲಿ ಅವರು.
ಯಾರ ಟೈಮಲ್ಲಿ ಎನ್ಕ್ವೈರಿ ಆಗಿದ್ದು?
ನಿಮ್ಗೆ ಉತ್ತರ
ಜ್ಞಾನ ಇದೆ
ಅದಕ್ಕೆ
ಕೇಳುವಷ್ಟು ಧೈರ್ಯ ನಿಮ್ಗೆ
ಮಾತಾಡ್ಬೇಕಾರೆ.
ಆರ್ ಅಶೋಕ್ ಅವರೇ ಸ್ಪಷ್ಟನೆ ಕೊಟ್ಬಿಟ್ಟಿದ್ದಾರೆ, ವೀಕ್ಷಕರು ನೋಡಿದ್ದಾರೆ, ಅದೇ ವಿಚಾರ ಚರ್ಚೆ ಬೇಡ
ಇಲ್ಲ ಅಂದ್ರೆ ಉತ್ತರ ಕೇಳಿ.
ಎನ್ಕ್ವೈರಿ ಸಿದ್ದರಾಮಯ್ಯ ಸರ್ಕಾರ ಟೈಮಲ್ಲಿ.
ಸರ್. ಇವಾಗ ಸಮಯ ಜಾಸ್ತಿ ಇಲ್ಲ, ವಿಷಯಕ್ಕೆ ಬನ್ನಿ ಸರ್. ರಾಬರ್ಟ್ ಸರ್, ವಿಷಯಕ್ಕೆ ಬನ್ನಿ ಬೇಗ
ಅಲ್ಲ, ನಾವು ವಿಷಯ ಮಾತಾಡುವಾಗ ನೀವು ಅಡ್ಡ ಮಾಡಿದರೆ ಹೇಗೆ ಉತ್ತರ ಕೊಡ್ಲಿ?
ಹೇಳಿ ಸರ್, ಪ್ಲೀಸ್.
ಬಾಯಿಗೆ ಬಂದಾಗೆಲ್ಲ ಹೇಳಕ್ ಕಾಲ ಕೇಳಕ್ ಕೂತ್ಕೊಳ್ಳೋದಲ್ಲ, ನಿಮ್ ವಿಷಯ
ಬಿಡಿ ಸರ್, ಬಿಡಿ ಬಿಡಿ,
ಯಾಕೆ ನ್ಯಾಯ ಸಿಗ್ಲಿಲ್ಲ?
ಕಟ್ಕೋದಿಕ್ ಜಾಗ ಅಲ್ಲ ಇದು. ಅಶೋಕ್ ಪಾತ್ರ
ಹೇಳಿ ಸರ್. ಸೌಜನ್ಯ ನ್ಯಾಯ ಬೇಕು, ಆಯ್ತು. ತನಿಖೆಯಲ್ಲಾದ ಲೋಪದೋಷಗಳು ಅದ್ ಯಾರೇ ಮಾಡಿರ್ಲಿ ಸರ್, ಅದನ್ನ ನ್ಯಾಯಸಮ್ಮತ ಕೋರ್ಟ್ಗೆ ಹೋಗ್ಬೇಕು.
ಬರೀ ಲೋಪದೋಷ ಅಲ್ಲ, ಬರೀ ಲೋಪದೋಷ ಅಲ್ಲ, ಇದು ವ್ಯವಸ್ಥಿತವಾಗಿ ಮುಚ್ಚಿ ಹಾಕಿದ್ದ ಪ್ರಕರಣ.
ಹಾ, ಸೊ ಅದನ್ನ ಆಚೆ ತರ್ಸೋದ್ ಹೇಗೆ?
ಇದು ಬರೀ ಲೋಪದೋಷ ಅಂತ ಹೇಳ್ಬೇಡಿ, ವ್ಯವಸ್ಥಿತವಾಗಿ.
ಆಚೆ ತರ್ಸೋದ್ ಹೇಗೆ? ವ್ಯವಸ್ಥಿತವಾಗಿ ದಾರಿ ತಪ್ಪಿಸಿದವರು ಹಾಗೆ ಆ ಸಾಕ್ಷ್ಯಗಳನ್ನ ನಾಶ ಮಾಡಿಸಿದವ್ರನ್ನ ಆಚೆ ತರೋದ್ ಹೇಗೆ? ಕೇವಲ ಬೀದಿ ಹೋರಾಟ ಮಾಡ?
ಅಲ್ಲದೆ ಹೇಳ್ತಾ ಇದ್ದೇನೆ ನಾನು.
ಹಾ,
ಅದಕ್ಕೆ ತಮಗೆ ಉತ್ತರ ಬೇಕಿದ್ರೆ ಅದಕ್ಕೆ SIT ತನಿಖೆ ಆಗ್ಬೇಕು, ಅದಕ್ಕೆ ತಾನೇ SIT ರಚನೆ ಮಾಡಬೇಕು.
ಎಸ್ I T ಅಧಿಕಾರಿಗಳ ಮೇಲೆ ನಂಬಿಕೆ ಇಲ್ವಲ್ಲ ಸರ್ ಇವಾಗ?
ಎಲ್ಲಾ ಅಸಹಜ ಸಾವುಗಳಿಗೆ
ಎಸ್ I ಟಿಗೂ ಸೌಜನ್ಯಗೂ ಏನ್ರಿ ಸಂಬಂಧ?
ಅದು ಹೊರತುಪಡಿಸಿ ಅಂತ
ಇರ್ಬೋದು ಸರ್,
ಅದನ್ನ
ಮಾಡಿದ್ರಲ್ಲ
ಇಲ್ದಲೇನು ಇರ್ಬೋದು, ಆದ್ರೆ
ಹೊರತುಪಡಿಸಿ ರೀ,
ನೋಡಿ, ಇಲ್ಲಿ ಇಲ್ಲಿನ
SIT ಅಧಿಕಾರಿಗಳ ಮೇಲೂ ಇಲ್ಲ.
ಅದನ್ನ ಹೊರತುಪಡಿಸಿ
ಸಮಸ್ಯೆ ಇಲ್ಲಿನ ಸಮಸ್ಯೆ ಈ ಮನುಷ್ಯರಿಗೆ ಏನು ಸಂಬಂಧ ಅಂತ ಕೇಳಿದರೆ ಹಳಿ ತಪ್ಪಿಸುವುದು ಇದೇ ಇದೇ ಶಕ್ತಿಗಳು, ಇದೇ ವ್ಯಕ್ತಿಗಳು. ಅದಕ್ಕೋಸ್ಕರ ಪ್ರಶ್ನೆ ಬರುದು ನೋಡಿ.
ಎನಿವೆ ಎನಿವೆ ನನಗೆ ಇನ್ನೊಂದು ಒಂದು ಒಂದು ಬಹಳ ಇಂಪಾರ್ಟೆಂಟ್
ಏನ್ರಿ ಮಾತಾಡ್ತಾರೆ ನೀವು?
ಆಗ್ಲಿ ತನಿಖೆ ಅಂತ ಹೇಳೋದು ಬಿಟ್ಟು ಏನ್ರಿ ಸಂಬಂಧ?
ಪ್ರಶ್ನೆಗೆ ಉತ್ತರ ಬೇಕು ಸುನಿಲ್ ಸರ್. ಈಗ ಆಯ್ತು ಸರ್, ಜನ ನೋಡಿದ್ದಾರೆ ತಿಳ್ಕೊಳ್ಳಿ.
ಪ್ರಶ್ನೆ ಇಲ್ಲ ಅಲ್ವಾ?
ಸುನಿಲ್ ಸರ್, ಸುನಿಲ್ ಸರ್ ಇವಾಗ ಧನಂಜಯ್ ಅವರು ಒಂದು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ಕೆ ವಿ ಧನಂಜಯ್ ಸರ್ ಅವರು. ಆ ಇದರಲ್ಲಿ ಏನ್ ಹೇಳಿದ್ದಾರೆ, ರಿಟ್ ಪಿಟಿಷನ್ ನಲ್ಲಿ ಏನು ಡಿಸ್ಮಿಸ್ ಆಯ್ತು ಅಥವಾ ಕೋರ್ಟ್ ನಿಂದ ಆರ್ಡರ್ ಬಂತು, ಅದಕ್ಕಾಗ್ಲಿ SIT investigation ಗಾಗ್ಲಿ ಯಾವುದೇ ರೀತಿ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿದೆ. ಅದು ಲೈನ್ ಪೂರ್ತಿ ಓದ್ಲಿಕ್ಕೆ ಸಮಯ ಇಲ್ಲ, ಹಾಗಾಗಿ ಇದ್ರ ಸಾರಾಂಶ ಹೇಳಿದ್ದೇನೆ. ಹಾಗಾದ್ರೆ ಆ ರಿಟ್ ಪಿಟಿಷನ್ ಡಿಸ್ಮಿಸ್ ಆಗಿದ್ದಕ್ಕೂ SIT ರಚನೆ ಕನೆಕ್ಷನ್ ಇಲ್ವೇ ಇಲ್ವಾ?
ಒಂದು ಆಂಗಲ್ ನಲ್ಲಿ ನೋಡಕ್ ಹೋದ್ರೆ SIT ರಚನೆ ಮಾಡಿರುವಂತಹ ಮಾನದಂಡ ಬೇರೆ ಇದ್ರೂ ಕೂಡ ಸುಪ್ರೀಂ ಕೋರ್ಟ್ನಲ್ಲಿ ಹೋದಂತ ಅರ್ಜಿ ಕೂಡ ತನಿಖೆ ಆಗ್ಬೇಕು ಅಂತಾನೆ ಹೋಗಿದ್ದು.
ಹ್ಮ್
ಸುಪ್ರೀಂ ಕೋರ್ಟ್ನಲ್ಲಿ ವಜಾ ಆದ್ಮೇಲೆ It's A prudent citizen ಆಗಿ ಅಥವಾ ಒಬ್ಬರು ವಕೀಲರಾಗಿ ನಾವು ಗಮನಕ್ಕೆ ತರಬೇಕು ಸರ್ಕಾರಕ್ಕೆ, ಅಥವಾ ಇವನ್ SIT ಕೂಡ ಹೇಳಬೇಕು Supreme Court has dismiss my petition on these grounds ಅಂತ. ಬಟ್ ಇಲ್ಲಿ ಆಲ್ರೆಡಿ ಸರ್ಪ್ರೈಸಿಂಗ್ಲಿ the petitioner ಯಾರು ಅಂತ ಗೊತ್ತಿಲ್ಲದಿರೋದ್ರಿಂದ, ಟ್ರಿಪಲ್ ಎಕ್ಸ್ ಅಂತ ಮಾರ್ಕ್ ಮಾಡಿಕೊಟ್ಟಿರೋದ್ರಿಂದ, ಅಲ್ಲಿ ಸುಪ್ರೀಂ ಕೋರ್ಟ್ ಹೋದಂತವ್ರು ಯಾರು, ಇಲ್ಲಿ SIT ಕೊಟ್ಟವ್ರು ಯಾರು, ಎದ್ರ ಬಗ್ಗೆ ಎರಡು ಬಗ್ಗೆ ಸ್ಪಷ್ಟತೆ ಇಲ್ಲ. ಮತ್ತು ನಮ್ಮ ಲೀಗಲ್ ಸಿಸ್ಟಮ್ ಅಲ್ಲಿ ನಾವೇನ್ ಹೇಳ್ತೀವಿ, ಒಂದು ಸಲ ಸುಪ್ರೀಂ ಕೋರ್ಟ್ ವರ್ಗೂ ಯಾವ್ದನ್ನ ಪ್ರಕರಣ ಹೋಗಿ ಯಾವುದೋ ಕಾರಣದಿಂದ ಡಿಸ್ಮಿಸ್ ಆದಾಗ, ಈ ತನಿಖೆ ಡಿಸ್ಮಿಸ್ ಆದಾಗ ಯಾರೇ ಹೋದ್ರು ಕೂಡ ಒಂದು ಪ್ರಿನ್ಸಿಪಲ್ ಆಫ್ ಪ್ಯಾರಿಟಿ ಮೇಲೆ ಎಲ್ಲ ಡಿಸ್ಮಿಸ್ ಮಾಡ್ತಾರೆ. Because ಒಂದೇ ಪಿಟಿಷನ್ ಡಿಸ್ಮಿಸ್ ಆಗಿದೆ, ನಾವು ನಾವು ಅದಕ್ಕೆ ಕನ್ವಿನ್ಸ್ ಆಗಿಲ್ಲ, ಹಾಗಾಗಿ ನಾವು ಎಂಟರ್ಟೈನ್ ಮಾಡಲ್ಲ ಅಂತ ಹೇಳ್ತಾರೆ. ಬಟ್ SIT ತನಿಖೆಗೆ ಮಾಡಿದಾಗ ಖಂಡಿತ ಎಫೆಕ್ಟ್ ಇದೆ. ಸುಪ್ರೀಂ ಕೋರ್ಟ್ ತೀರ್ಪನ್ನು ಹೇಳಬೇಕಿತ್ತು, ಗಮನಕ್ಕೆ ತರಬೇಕಿತ್ತು, ಹೈಡ್ ಮಾಡಿರುವಂತ ತಪ್ಪು ಅನ್ನೋದೊಂದು ಅಭಿಪ್ರಾಯ.
ಅಲ್ಲಿಗೆ ಇವತ್ತಿನ ಚರ್ಚೆಗೆ ಸಮಯ ಇದ್ದದ್ದಷ್ಟೇನೆ. ಬಟ್ ಬಹುಶಃ ನಾಳೆ ಕೂಡ ವಿಚಾರ ಕೈಗೆತ್ಕೊಂಡಾಗ ಪದೇ ಪದೇ ಈ ಮೂರು ಲಕ್ಷ ಕೋಟಿ ಆದಾಯ ದೇವಸ್ಥಾನದ್ದು ಇದು ಯಾಕೆ ಬರ್ತಿದೆ, ಸೌಜನ್ಯ ಹೋರಾಟ ನ್ಯಾಯ ಕಾನೂನಾತ್ಮಕವಾಗಿ ಯಾಕಾಗ್ತಿಲ್ಲ, ಕೇವಲ ಬೀದಿಲ್ ಮಾತ್ರ ಯಾಕಾಗ್ತಾ ಇದೆ, ಈಗ ವ್ಯಕ್ತಿಗಳ ಮೇಲೆ ಇರುವಂತಹ ಅಸಮಾಧಾನ, ಅವ್ರ ಬಗ್ಗೆ ಇರುವ ಅನುಮಾನ ಕ್ಷೇತ್ರದ ವಿರುದ್ಧವಾಗಿ ಯಾಕೆ ಪದೇ ಪದೇ ತಿರ್ಕೊಳ್ತಾ ಇದೆ? ಒಂದ್ ಅರ್ಧ ಗಂಟೆ ಮುಂಚೆ ಬರ್ಬೇಕಿತ್ತು ರಾಬರ್ಟ್ ಸರ್, ಈ ಪ್ರಶ್ನೆಗಳಿಗೆ ನಿಮ್ಮಿಂದ ಉತ್ತರ ಬೇಕಿತ್ತು. ಎನಿವೆ ನಾಳೆ ಸಾಧ್ಯ ಆದ್ರೆ ಜಾಯ್ನ್ ಆಗಿ ಅಂತ ಹೇಳ್ತಾ ಇವತ್ತಿನ ಚರ್ಚೆಗೆ ಸಮಯ ಇದೆ.
ಅಲ್ಲ, ಉತ್ತರ ಕೊಡೋಣ, ನೀವು ಉತ್ತರ ಕೊಡ್ಲಿಕ್ಕೆ ಅವಕಾಶ ಕೊಟ್ಟರೆ ಉತ್ತರ ಕೊಡ್ತೇನೆ ನಾನು, ಮತ್ತೆ ಮಾತಾಡ್ಬಾರ್ದು.
ಮೇಡಮ್, ಸೌಜನ್ಯ ಕೇಸಲ್ಲಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಯಾರು ಸಂಬಂಧಪಟ್ಟವರು ಇದ್ದಾರೆ ಅವ್ರು ಹೋಗಿ ಸುಪ್ರೀಂ ಕೋರ್ಟ್ ನಲ್ಲಿ ಅಪೀಲ್ ಮಾಡಿ
ಹೋಗ್ಲಿ ಅಂತಲೇ
ಇವ್ರು
ಆ
ಹೋಗ್ಲಿ ಅಂತಲೇ
ಹೋಗಲ್ವಾ?
ಹೇಳಿದ್ದಾರೆ. ಅವ್ರು ಹೋಗಿ ಅವ್ರು ಹೋಗ್ಲಿಕ್ಕೆ ರೀಇನ್ವೆಸ್ಟಿಗೇಷನ್ ಆಗ್ತದೆ.
ಹೋಗ್ಲಿ ಅಂತ ಭಾವಿಸ್ತಾ ಹೋಗ್ಲಿ ಅಂತ ಭಾವಿಸ್ತಾ ಚರ್ಚೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ ಎಲ್ರಿಗೂ ಕೂಡ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ. ನೋಡ್ತಾ ಇರಿ republic kannada, ಇದು ನಿಮ್ಮ ಧ್ವನಿ.